ಹ್ಮ್ ಹೇಳವ, ಮಾತಾಡ್ದಕ್ಕ ನಿಂತ್ವು ನಾನಂತರು ಅಂದಿ, ಈಗೇನು ನೀ ಹುಕ್ಕಿಯಾ ನಿಮ್ಮ ಅತ್ತೆ ಜೊತೆಗೆ?
ಇಲ್ರಿ ಗೌಡ್ರ, ನಾನಂತೂ ಯಾವ್ದ ಕಾರಣಕ್ಕೂ ನಮ್ಮ ಅತ್ತಿ ಮನೆಗೆ ನಾವು ವಾಪಸ್ ಹೋಗೋದಿಲ್ರಿ. ನನ್ನ ಮಕ್ಕಳಿಗೂ ಅಲ್ಲಿ ಇರಕ್ಕೆ ಇಷ್ಟ ಇಲ್ರಿ, ನಾ ಯಾವ್ದ ಕಾರಣಕ್ಕೂ ಹೋಗೋದಿಲ್ರಿ.
ಹ್ಮ್ ನೀನವ ಪದ್ಮ, ಮತ್ತೀಗ ನಿನ್ ಹೊಟ್ಟೆಗ ಸಣ್ಣ ಕೂಸೈತಿ, ನಾಳೆ ಅಪ್ಪ ಯಾರು ಅಂತ ಕೇಳಿದ್ರ ಬೇಕಲ್ಲ, ನೀನು ನೀನ ಹೋಗ್ಬಿಡು.
ನಾನು ಬೇಕಾದ್ರೆ ನನ್ನ ಕೂಸು ನಾನು ಈ ಊರು ಬಿಟ್ಟು ಎಲ್ಲರ ಹೋಗಂದ್ರೆ ಹೊಕ್ಕೇವ್ರಿ. ಆದ್ರೆ ಯಾವ್ದ ಕಾರಣಕ್ಕೂ ನಾನು ವಾಪಸ್ ಹೋಗಿ ನಮ್ಮ ಅತ್ತಿ ಕೈಯ ಸಿಕ್ಕೊಂಡು ಸೀರೆ ಉಡ್ಕೊಳಕ್ ತಯಾರಿಲ್ರಿ ನಾನು. ನಾನಂತೂ ಹೋಗೋದಿಲ್ರಿ. ಅಲ್ರಲೇ, ನೀವೇನ್ ಮನುಷ್ಯ ಏನ್ರಲ್ಲೇ ನೀವು? ಆ ಈ ಒಂದು ವಯಸ್ಸಾಗಿರೋ ಒಂದು ಮುದುಕಿ ಏನೋ ತಪ್ಪು ಮಾಡೈತಿ. ಈಗ ಏನು ನಡ ನಡುವೂರಾಗ ಎಲ್ಲಾರ ಮಧ್ಯೆನೂ ಕಾಲಿಗೆ ಬೀಳ ನಿಮ್ಗೆ? ಆ ಹೇಳ್ರಿ, ಕಾಲಿಗಾರ ಬೋತೀನಿ. ಕಾಲಿಗೆ ಬಿದ್ದು ನೋಡು ಸಾಕನ, ನಿನಗೂ ಬೋತೀನಿ ತಡಿ. ಅತ್ತಿಯರ ಯಾಕ್ಲೆ ಮ್ಯಾಗ ಹತ್ತಿ ನಿಂದಿರ್ತಿದ್ದಿ? ಬಾ, ಕಾಲಿಗೆ ಬಿದ್ದು ಬಿಡ್ತೀನಿ ಬಾ, ಇಳಿದು ಬಾ. ಈಗ ಇಷ್ಟು ತಪ್ಪಾಗೈತೆ ಅಂತ ಕೇಳಿದ್ರು ಮುದುಕಿನ ಅಲ ಅಲ ಅನ್ನಿಸ್ಬಾರ್ದು. ಈಗ ಆಗಿದ್ದಾಗೈತಿ, ಬಾ ನೀನು ಲಕ್ಷ್ಮಿ.
ನೋಡುವ ಶಿವಮ್ಮ, ಹಿಂಗೆಲ್ಲ ಮಾಡೋದ್ರಿಂದ ನಿನ್ನ ಮರ್ಯಾದೆ ಕಮ್ಮಿ ಆಗತ್ ನೋಡಿ ಹೇಳ್ತೀನಿ ನಾನು. ಇಲ್ಲ ಇಲ್ಲ ಹಂಗಲ್ರಿ ಶಾನ್ಭೋಗ್ರ, ಈಗ ಎಷ್ಟಾಗ್ಲಿ ಜಗಳ ಆಡ್ಲಿ ಕ ಕಡ್ದಾಡ್ಲಿ ಗುದ್ದಾಡ್ಲಿ ಮನಿ ಅಂದ್ಮ್ಯಾಗ ಇವೆಲ್ಲ ಇರ್ತಾವ. ಏನ ಸಂಸಾರ ಅಂದ್ಮ್ಯಾಗ ಯಾರ ಮನ್ಯಾಗ ದುಃಖಿಲ್ಲ, ಯಾರ ಮನ್ಯಾಗ ಜಗಳ ಜುಟಿ ಇಲ್ಲ ಹೇಳ್ರಿ ನೀವ. ಈಗ ನಮ್ಮ ಮನ್ಯಾಗಿಲ್ಲ, ನಿಮ್ಮ ಮನ್ಯಾಗಿಲ್ಲ, ನಮ್ ನನ್ನ ಹೆಂಡತಿ ನಮ್ಮವ್ವ ಈಗ್ಲೂ ಒಳ್ಳೆ ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾರ, ಏನ್ ಹಗ ಹರ್ಕೊಂಡ್ ತಿಂತಾರ. ಹಂಗಂತೇಳಿ ಏನ್ ಇಬ್ರು ಬ್ಯಾರೆ ಬೇರೆ ಅದಾರ ಇಲ್ಲೋದಿಲ್ಲ. ಮತ್ತ ನಮ್ಮವ್ಗ ಏನ್ರ ಆದ್ರ ನನ್ನ ಹೆಂಡತಿ ನೋಡ್ಕೊಂತಾಳ, ನನ್ನ ಹೆಂಡತಿ ಏನ್ರ ಆದ್ರ ನಮ್ಮ ಅವನು ನೋಡ್ಕೊಂತಾಳ. ಅವು ಬಿಡುಗಡೆ ಇಲ್ಲ ಏನ ಹಂಗ ಅವು ಈಗ ಕೆಟ್ಟ ಸಂದರ್ಭ ಅಂತ ಬಂದಿರ್ತಾವು. ಯವ್ವ ಲಕ್ಷ್ಮಿ, ಆಗಿದ್ದಾತು, ಇದೊಂದ್ಸರಿ ನೀ ಮತ್ತೆ ಕಾಲಿಗೆ ಬೀಳಕ್ ಬಂದಾಳ, ಅದು ಇಲ್ಲೋಡು ದೈವದ ಕಾಲಿಗೆ ಬಿದ್ದಾಳ ಅಂದಾಗ ನೀ ದೊಡ್ಡಕ್ಕೆ ಆಗ್ಬೇಕವ್ವ. ಹಿಂಗೆಲ್ಲ ಮಾಡಬಾರ್ದು. ನಿನ್ನ ಮಕ್ಕಳು ಕರ್ಕೊಂಡು ನೀವು ವಾಪಸ್ಸು ನಿನ್ ಗಂಡನ ಮನೆಗೆ ನಡಿ.
ಇಲ್ರಿ ಇಲ್ರಿ ಗೌಡ್ರೆ, ನಾನು ಏನ್ರ ನಮ್ಮ ಅತ್ತಿ ಮನೆಗೆ ಹೋಗ್ತೀನಿ ಅಂದ್ರೆ ನನ್ನ ಜೊತೆಗೆ ಪದ್ಮಕ್ನು ಬರ್ಬೇಕ್ರಿ, ಅಂದ್ರೆ ಮಾತ್ರ ನಾನು ಹೋಗ್ತೀನಿ, ಇಲ್ಲ ಅಂದ್ರೆ ನಾನು ಹೋಗೋದಿಲ್ರಿ. ಇಲ್ ಬಿಡ್ರಿ, ನಾ ಸಾಯ್ತೀನ ಹೊರತು ನಾ ಯಾವ್ದ ಕಾರಣಕ್ಕೂ ವಾಪಸ್ ನಮ್ಮ ಅತ್ತಿ ಜೊತೆ ಇರಕ್ ತಯಾರಿಲ್ರಿ. ನನ್ನ ಹೊಟ್ಟೆ ಕೂಸೈತ್ರಿ, ಅದ್ರಾಗ ಸಣ್ಣ ಕಳಲು, ಅದಕ್ಕೇನ್ರ ಮಾಡಿದ್ರ ಏನ್ ಮಾಡೋದೈತ್ರಿ? ನಾನಂತ್ರ ಹೋಗುದಿಲ್ರಿ.
ನೋಡ್ರವಾ, ಇಬ್ರಾಗ ಒಬ್ರು ಹೋದ್ರ ಸೈ, ಇಲ್ಲ ಮತ್ತಿಬ್ರು ಈ ಊರಿಂದ ಬಹಿಷ್ಕಾರ ಹಾಕ್ಬೇಕಾಗತ್ತ. ನಾವಂತ್ರೂ ಯಾವ್ದ ಕಾರಣಕ್ಕೂ ಸುಮ್ಮನ ಅಂತೂ ಕಳ್ಸುದಿಲ್ಲ. ತಲಿ ಬೋಳ್ಸಿ ಕತ್ತಿ ಮೇಲೆ ಮೆರವಣಿಗೆ ಮಾಡಿಸಿ ಒಂದ್ ಊರಲ್ಲ ಹತ್ತು ಊರಾಗ ಮಾಡ್ತೀವಿ. ನೀವೆಲ್ಲೂ ಮತ್ತೆ ಹೋಗಿ ಜೀವನ ಕಟ್ಕೊಳಕ್ಕೂ ಕಷ್ಟ ಆಗತ್ತ, ಹಂಗ್ ಮಾಡ್ಬೇಕಾಗತ್ತ. ನೀನ್ ನೋಡು, ಊರ್ ಹಿರಿಯರ್ ಹೆಂಗ್ ಅದಾರ ಅಂದ್ರೂ ಚಿಂತಿಲ್ಲ.
ಹ್ಞೂ ಆತ್ರಿವ, ಆತು, ಬರ್ರಿ ಇಬ್ರು ಬರ್ರಿ, ಚಂದಾಗ ನೋಡ್ಕೊಂತೀನಿ. ಇನ್ನು ಮ್ಯಾಗ ಯಾವ್ದ ಜಗಳ ಜೂಟಿ ಇಲ್ಲಾರ್ದಂಗೆ ಚಂದಾಗ ಇರೋಣ. ಲೋ ಯಪ್ಪ ಸೀನಾ, ಹೇಳ ಯಪ್ಪ ಹೇಳು. ವಿಮಲಿ ಬಾಯವ್ವ, ನೀನು ಹೇಳು. ನಿರ್ಮಲಿ ಬಾ. ವಿಮಲಿ ಗಂಡ ಮನೆಗೆ ಅದಾಳಲ್ಲ, ಮತ್ತೆ ಮರ್ತ್ ಹೊತ್ತು ನನಗೆ. ನಾನು ಎರಡು ಮಕ್ಕಳು ಕಣ್ಣಿದ್ದಂಗಿದ್ದು ಏನು ಮಾಡ್ಬೇಕು ಈಗ? ನೀವ ಇಬ್ರು ನನ್ನ ಎರಡು ಮಕ್ಕಳಾಗಿರುವಂತೀರಂತ.
ಪದ್ಮ, ಲಕ್ಷ್ಮಿ ಇಬ್ಬರನ್ನೂ ಕರೆನ ಚಂದಾಗ ನೋಡ್ಕೋತೀನಿ, ಬಂದ್ಬಿಡ್ರಿ, ಹಠ ಮಾಡಬೇಡ್ರಿ. ಕರೆನ ಹೇಳಕತ್ತೀನಿ, ದುಡ್ತೀನನ್ರಿ ನಾನು. ಈಗ ಮತ್ತೆ ಇದಕ್ಕೆ ಹೊಂಟೀನಿ, ಕುಲ್ಮ್ಯಾಗ ಕೆಲ್ಸಕ್ಕೆ ಹೊಂಟೀನಿ, ಏಟ್ರ ತಂದು ಕೊಡ್ತೀನಿ, ಹೆಂಗ ಮಾಡೋಣ್ರಿ ಅಂತ ಜೀವನಾನ. ಒಲ್ಲೆ ಅನ್ಬೇಡ್ರಿ, ಬರ್ರಿ. ನೋಡ್ರವಾ, ನಾವಂತರೂ ಊರಾಗ ಹಿರಿಯರು ನಿಮ್ ಬೆಂಬ್ಲಕ್ಕೆ ಇದ್ದ ಇರ್ತೀವಿ. ಮತ್ತೇನಾರ ನಿಮ್ಮ ಮತ್ತಿ ನಿಮಗ ಏನಾರ ಅಂದ್ಲು ಮಾಡಿದ್ಲು ಅಂದ್ರೆ ಬಂದು ಹೇಳ್ರಿ. ಆ ಮರುಕ್ಷಣನ ನೀವು ಆಕಿ ಮನೆಗಿರೋ ಅವಶ್ಯಕತೆ ಇಲ್ಲ. ಒಂದ್ ಮಾತು ಏನಾರ ಅಂದಾಳ ಅಂದ್ರೂ ನಾವೇ ನಿಮ್ಮನ್ನ ನಿಮ್ಮ ಅತ್ತಿ ಜೊತೆಗೆ ಇರ್ಸೋದಿಲ್ಲ ಆತಾ. ಈಗ ಧೈರ್ಯ ಮಾಡಿ ಮಕ್ಕಳು ಕರ್ಕೊಂಡು ಚಂದಾಗ ಸಂಸಾರ ಮಾಡ್ಕೊಂಡು ಹೋರಿ. ತೀತೇನ್ರವಾ? ನೋಡ್ರವಾ, ನಾವಂತರೂ ದೈವದಾರು ಒಂದಿಷ್ಟು ನಿಷ್ಠುರಾಗೆ ಮಾತಾಡ್ತೀವಿ. ಯಾಕಂದ್ರೆ ಅದು ಏನ ಮಾಡಿದ್ರು ಹೆಂಗ ಮಾಡಿದ್ರು ಅದು ಒಂದು ಹಿರಿಯ ಜೀವ. ಏನು ಆ ಜೀವಕ್ಕ ಮತ್ತ ನಾವು ಅಯ್ಯೋ ಪಾಪ ಅನ್ಲಬೇಕಾಗತ್ತಾ. ಊರು ಹಂಗ ಒಬ್ರಿಗೊಂದು ಒಬ್ರಿಗೊಂದು ಮಾಡೋದಿಲ್ಲ. ಆ ಹಿರಿಯ ಜೀವ ನೋಡ್ಕೊಳಕ ಸಹಾಯಕಾಲದಾಗ ಬೇಕಾ ಬೇಕು. ಅವ ಗಣಮಗ ಏನು ಆಕಿ ಕೊಟ್ಟ ಮನೆಗೆ ಹೋಗಾಕಿ ನಿರ್ಮಲವ್ವ ಈಗ ಮತ್ತು ದೊಡ್ಡ ಕೆಂಕರು ಮದುವೆಗಳಲ್ಲ, ಅದಕ್ಕೆ ಹ್ಮ್ ಹೋರಿ ಚಂದಾಗ ಬಾಳೆ ಮಾಡ್ಕೊಂಡು ತಿನ್ರಿ. ಇವೆಲ್ಲ ಬಿಟ್ಬಿಡ್ರಿ ಜಗಳ ಜುಟ್ಟಿನ. ಒಂದ್ ಹೆಚ್ಚು ಒಂದ್ ಕಮ್ಮಿ ಇತ್ತು ಇಲ್ಲ, ಹೊಟ್ಟೆ ಹಾಕೊಂಡು ಹೋಗ್ಬೇಕು ಸಸ್ತ್ಯಾರಾಗಿರೋರು. ತೀತಾ ನಡ್ರಿ.
ಹ್ಞೂ ಅನ್ರಿ ನನ್ನ ಸಸ್ತ್ಯಾರ, ಖರೇನ ತಪ್ಪಾಗೈತ್ರವ್ವ, ಇನ್ನೊಮ್ಮೆ ಏನು ಅನ್ನೋದಿಲ್ಲ. ನನ್ನ ತಪ್ಪಿನ ಅರಿವಾಗೈತ್ರಿ ಯವ್ವ. ನೀವು ನನ್ನ ಸ್ವಸ್ಥರಲ್ಲಿ ಇನ್ನು ಮುಂದೆ ಮಕ್ಕಳು, ನಾನು ಇನ್ನು ಮುಂದೆ ಎಲ್ಲೂ ನಿನ್ ನಿನ್ ನಿಮ್ಗೆ ಹೆಂಗೆ ಬೇಕು ಹಂಗೆ ರೀ. ನಿಮ್ಮ ಮಕ್ಕಳಿಗೂ ಹೊಡೆಯಲ್ಲ ಬಡಿಯಲ್ಲ, ಏನೇನೇನೇನೇನು ಅನ್ನಲ್ಲ. ಈಗೇನು ನಿಮ್ಮ ಮಾಸ್ತರ್ಗ ನಿನ್ನ ಮಗಳು ಕೊಟ್ಟು ಮದುವೆ ಮಾಡ್ಬೇಕಾ? ಆತು, ಮದುವೆ ಮಾಡು. ನಾನು ನಮ್ಮ ನಿರ್ಮಲ ಅವ್ಗ ಎಲ್ಲರ ಬೇರೆ ಗಂಡು ನೋಡಿ ಮದುವೆ ಮಾಡ್ತೀನಂತೆ. ಹ್ಞೂ
ನಮ್ಮ ಕಡೆಗೆ ಒಂದು ಹುಡುಗ ಐತಿ, ಬೇಷ್ ಐತಿ. ಆದ್ರೆ ಒಕ್ಕಲ್ತನ ಮಂತನ ನೋಡುವ, ನೌಕರಿ ಗಿೌಕರಿ ಮಾಡೋದಿಲ್ಲ, ಒಕ್ಕಲ್ತನನ ಚಲೋ ಐತಿ ಮಂತನ. ಒಬ್ಬವನ ಮಗ, ಒಂದಿಬ್ಬರು ನಾದ್ನ್ಯಾರದಾರ, ಅವ್ರದ್ದು ಮದುವೆ ಆಗೈತಿ, ಇನ್ನೇನಿಲ್ಲ, ಚಲೋ ಐತಿ ಮಂತನ. ಮತ್ತು ನೀನು ನೋಡ್ತಿದ್ರು ನೋಡುವಂತೆಂತ ಶಿವಮ್ಮ. ಆಕಿನ್ನೂ ಮತ್ತು ಮೊದ್ಲ ನಿಮ್ಮ ನಿನ್ನ ಮಗಳದ್ದು ಮಾಡಿಬಿಡು, ನಿನ್ನ ಮಗಳು ನಿರ್ಮಲ ಒಂದು, ಆಮೇಲೆ ನಿನ್ನ ಮೊಮ್ಮಗಳದ್ದು ಮಾಡೋಣಂತ. ಏನಂತೀಯವ?
ನೀವು ಹೆಂಗಂತೀರಿ ಹಂಗ್ರಿ ಗೌಡ್ರ, ನಂದೇನೈತ್ರಿ, ಇವರಿಬ್ರು ನಮ್ಮ ಮನೆಗೆ ಬಂದು ಇರಕ್ಕೆ ಒಪ್ಪಿದ್ರೆ ಸಾಕಾಗೈತ್ರಿ. ಈ ಕಾಲಿಗೂ ಬಿದ್ದಿನಲ್ರಿ, ನೀವರ ಹೇಳ್ರಿ ಗೌಡ್ರ, ಮನೆಗೆ ಬಂದಿರಕ್ ನೀವರ ಹೇಳ್ರಿ.
ನೋಡುವ ಲಕ್ಷ್ಮಿ, ಪದ್ಮ, ಇರುವಲ್ದಾಗ ಅವಾಗ ನೂರ ಎಂಟು ಬರ್ತಿರ್ತಾವೆ, ನೂರ ಎಂಟು ಹೋಗಿರ್ತಾವು. ಚಂದಾಗ ಇಬ್ಬರು ಅಕ್ಕ ತಂಗಿ ಕುಡ್ಕೊಂಡು ಬಾಳೆ ಮಾಡ್ರಿ. ಹ್ಞೂ ನಿಮ್ಮ ಮಕ್ಕಳು ಕರ್ಕೊಂಡು ಹೋಗ್ಯವ ಲಕ್ಷ್ಮಿ. ಹ್ಞೂ ಆ ಮನೆ ಖಾಲಿ ಮಾಡಿಬಿಡ್ರಿ ನಮ್ದು. ಬೇರೆ ಯಾರಿಗಾರ ಕೊಡ್ತೀನಿ. ಈಗ ಮತ್ತು ಮುಂದ್ಲ ವಾರ ಮಾಸ್ತರಂದು ಮತ್ತು ಸುನಿತಾ ಒಂದು ಮದುವೆ ಮಾಡೋಣ ಅಂತಿದ್ವ್ಯಾ, ನೋಡೋಣ್ರಿ ಅಂತ. ಆತ ನಾವೆಲ್ಲ ಬರ್ಸೀವಿ ಈಗ, ಪಂಚಾಂಗ ಗಿಂಚಾಂಗ ತೆಗೆದು ನೋಡಿ ಎಲ್ಲ ಬರ್ಸೀವಿ ಈಗ. ನಮ್ಮದು ಅವರು ಇನ್ನೂ ದಿನಾಂಕ ಗೊತ್ತು ಮಾಡಿಲ್ಲ ಅವ ಸ್ವಾಮಿ. ಮಾಡಿದ್ನಂದ್ರೆ ಇಷ್ಟ್ರಾಗ ಹೇಳ್ತೀನಿ, ಅವ್ರಿಬ್ಬರದು ಮದುವೆನೂ ಮಾಡೋಣಂತ. ಅತ್ತಿ ಜೊತೆಗೆ ಚಂದಾಗ ಬಾಳೆ ಮಾಡ್ಕೊಂಡು ತಿನ್ ನಡ್ರಿವ, ನಡ್ರಿ.
ಯಾಕ ಊರನ್ ಮಂದಿ ಹಿಂಗಂತಾರಲ್ಲ, ಏನ್ ಮಾಡೋಣ? ನಾವು ಅಲ್ರಿ, ನಾವು ಅಲ್ರಿ ಹಿರಿಯರ, ನಾವು ಅಲ್ಲೇ.
ನೋಡುವ ತಂಗಿ, ನೀ ಹಿಂಗ್ ಹಠ ಮಾಡ್ದಿ ಅಂದ್ರ ಮತ್ ನಾವು ಹಿರಿಯರು ಈಗ ನಿಮ್ಮನ್ನ ಅಷ್ಟ್ರನ್ನು ಹಂಗ ಹಿಡ್ಕೊಂಡಿವಿ. ಲಕ್ಷ್ಮವನ ಮಕ್ಕಳನ್ನ, ನಿನ್ನ ಲಕ್ಷ್ಮವನ್ನ ಎಲ್ರನ್ನೂ ಹೌದು ಅಲ್ಲ ನೋಡಕತ್ತೀವಿ, ಕಾಳು ಕಡಿ ಕಟ್ಕಸಿವಿ. ಈಗ ನಮ್ಮ ಮನ್ಯಾಗ ಎಲ್ಲರ ಮನೆಗೂ ಕಸ ಮುಸ್ರಿ ಮಾಡಿದ್ದಕ್ಕೆ ನಾವೆಲ್ಲ ಮುಕ್ಕಟ್ಟನಾಕಿ ಕಾಳು ಕಡಿ ಕಡ ಕೊಟ್ಟಿವಿ. ಅದರ ಐತೆ ನಿಮ್ಗೆ ಖರ ಖಬರು. ಮತ್ತ ನೀವೇನಾರ ನಮ್ಮ ಮಾತಿಗೆ ನಡ್ಕೊಳ್ಳಿಲ್ಲ ಅದ್ರ ತಕ್ಕಾಗಿ ಇನ್ನು ಮತ್ತೆ ನಾವ್ ಯಾರು ನಿಮಗ ಬೆಂಬಲವಾಗಿ ನಿಲ್ಲುವುದಿಲ್ಲ. ನಿಮ್ಮ ಜೀವನ ನೀವು ನೋಡ್ಕೋಬೇಕಾಗತ್ತ, ಊರ್ ಬಿಟ್ಟು ಹೋಗ್ಬೇಕಾಗತ್ತ. ಇಷ್ಟ. ನಡ್ರಿಪ್ಪ ನಡ್ರಿ, ಇದು ಹರಿಲಾರ್ದಿದ್ದು ಬೇಕಾತಂದ್ರೆ ಮನೆಗೆ ಹೋಗ್ಕಾರ, ಸಾಕತ್ತಂದ್ರೆ ಊರ್ ಬಿಟ್ಟು ಹೋಗ್ಕಾರ. ನಡ್ರಿ ನಡ್ರಿ ಎದ್ದು. ಹೌದೌದು, ನೀ ಹೇಳಿದ್ದು ಚಲೋ ಐತಿ ಕರೆ, ಅದು ಅದು ಸಜ್ಜಕೈತಿ. ನಡ್ರಿ ಗೌಡ್ರ, ಬರ್ರಿ ಬರ್ರಿ ಶಾನ್ ಬೋಗ್ರ, ಎದ್ ನಡ್ರಿ.
ಅತ್ತಿಗೆಮ್ಮ, ಇನ್ಮ್ಯಾಗ ನಾನು ನಿಮ್ಗೆ ನಿಜವಾಗ್ಲೂ ಏನು ತೊಂದರೆ ಕೊಡೋದಿಲ್ಲ, ನನ್ ತಪ್ಪಾಗೈತಿ, ಬರ್ರಿ ಇಬ್ರು. ಪದ್ಮ ಅತ್ತಿಗೆಮ್ಮ ನೀವು ಬರ್ರಿ. ಖರೆ ನೀವ್ ಹೆಂಗ್ ಹೇಳ್ತೀರ ಹಂಗೆ ಕೇಳ್ತೀನಿ. ನಾನು ಚಲೋತ್ನಿಗೆ ಬಾಳೆ ಮಾಡ್ತೀನಿ, ಗಂಡ ಮನೆಗೆ ಹೋಗಿ ಚಂದಾಗ ಇರ್ತೀನಿ, ಅಲ್ಲೂ ನಿಮ್ಮ ಹೆಸರು ಉಳಿಸ್ತೀನಿ. ಬರ್ರಿ ಅತ್ತಿಗೆಮ್ಮ ಬರ್ರಿ.
ಲಕ್ಷ್ಮಿ, ಪದ್ಮ ಬಂದ್ಬಿಡ್ರಿ, ನೀವು ಎಷ್ಟ್ ದಿನ ಅಂತ ನೀವ ದುಡ್ಕೊಂಡ್ ತಿಂತೀರಿ, ಬರ್ರಿ.
ನಾವು ನಾವು ದುಡ್ಕೊಂಬಂದು ನಮ್ಮ ಮಕ್ಕಳ ಹೊಟ್ಟಿ ಬಟ್ಟಿ ನೋಡ್ತೀವ್ರಿ. ಅದನ್ನ ನಮ್ಮ ಮತ್ತೆ ರೊಕ್ಕ ಪಕ್ಕ ಕಸ್ಕೊಂಡ್ರು ನೀವು ನೀವು ಬರ್ಬೇಕು ನೋಡ್ರಿ. ಮತ್ತ ನಮಗ್ ಕೂಳುಗಳು ಕೊಡ್ಲಿಲ್ಲ ಅಂದ್ರಿ ಏನ್ರ ವಿಸ ಗಿಸಾಕಿ ನಾವ್ ಸಾಯಿಸಿದ್ರ ಆಮೇಲೆ ನೀವು ಬಂದರೆ ಏನ್ ಉಪಯೋಗ ಐತೆ ಹೇಳ್ರಿ ಹಿರಿಯರು ಅಂತೇಳಿ. ಯವ್ವ ಪದ್ಮ, ನಾಸ್ಟ್ ಕಟ್ಟಿಗಲ್ಲವ, ಅದೇನ ತಲೆಯಾಗ ಬುದ್ಧಿಲ್ಲ, ಅರ್ಧ ಕಲ್ಲಿ ಹಾಳು ಹಾಕಿದ್ ಕರೆ ಐತಿ. ಇಲ್ಲಿ ಬಾರವ್ವ, ಇನ್ನ ಮಾಡುದಿಲ್ಲ ಬಾ ಹಂಗ ಬರ್ರವ್ವ. ನನ್ನ ಮಕ್ಕಳಂತ ಹೇಳಕತ್ತೀನಲ್ಲ, ಸುಸ್ತಾರ ಅನ್ಕೊಂಡ್ ನೋಡುದಿಲ್ಲ. ಬರ್ರಿ ಬರ್ರವ್ವ ಬರ್ರಿ. ಲಕ್ಷ್ಮಿ ಹೋಗುನ? ನೀ ಹೆಂಗಂತಿವೆ? ಬೇರೆ ನಮ್ಗೆ ಏನೈತವ ದಾರಿ? ಈಗ ನನಗೊಂದು ಮನಿ ಅಂತ ಐತಿ, ಇದನ್ನು ಬಿಟ್ಟು ಇನ್ನೆಲ್ಲೋಗಿ ಜೀವನ ಕಟ್ಕೊಳಕ್ಕಾಗತ್ತವ ನಮ್ಮಂತ ಹೆಣ್ಮಕ್ಳು? ಹೌದಿಲ್ಲ? ಆತು, ಹ್ಞೂ ನನ್ನ ಹ್ಞೂ ಅಂದ್ಬಿಡು. ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ, ದಯವಿಟ್ಟು ಯಾರು ಹೋಗೋದು ಬೇಡ ಅತ್ತಿ ಮನೆಗೆ ಅಂತ ಹೇಳ್ಬೇಡ್ರಿ. ಕತಿ ಏನಾಗೈತಿ ಅದನ್ನ ಹೇಳ್ಬೇಕಲ್ಲ ನಾನು, ಬೇರೆ ಹೇಳಕ್ಕಾಗಲ್ಲ. ಪಂಚಾಯತಿ ಒಳಗ ಏನಾಯ್ತು ಅದ್ರದ್ದು ಕಟ್ಟು ಬಿದ್ದು ಇಬ್ಬರು ಅಕ್ಕ ತಂಗಿ ಗಂಡ ಮನೆಗೆ ಹೋಗಿ ಬಾಳೆ ಮಾಡಕತ್ತಾರ. ನಿಮ್ಗೆ ಒಂದು ಹಿಂಟ್ ಕೊಡ್ತೀನಿ, ಅವರಿಬ್ರು ಈಗಲೂ ಬದುಕ್ಯಾರ, ಈಗಲೂ ಚೆನ್ನಾಗ್ಯದಾರ, ಚೆನ್ನಾಗದಾರ ಇಬ್ರು. ಆದ್ರ ಒಬ್ರಿಗೆ ಭಾಳ ಹುಷಾರಿಲ್ಲ, ಯಾರು ಏನು ಅನ್ನೋದನ್ನ ಹೇಳಲ್ಲ ಮುಂಚೆಕ. ಇನ್ನೊಬ್ರು ಗಟ್ಟಿ ಅದಾರ. ಈಗ ಪದ್ಮಾಗೇನು ಮಗು ಆಗುತ್ತಲ್ರಿ, ಆ ಮಗು ಮತ್ತೆ ಇವರೆಲ್ಲರೂ ದೊಡಮ್ಮ ಅಂತಿರ್ತಾರಲ್ಲ, ಪದ್ಮಾರ ಅವ್ಗನ ದೊಡಮ್ಮ ಅಂತಳ್ರಿ, ಅವ್ವ ಅನ್ನೋದಿಲ್ಲ ದೊಡಮ್ಮ ಅಂತಾನ ಅಂತಾಳ. ಆ ಲೆವೆಲ್ಲಿಗೆ ಅವರಿಬ್ರು ಅಕ್ಕ ತಂಗಿ ಚಲೋ ಇರ್ತಾರೆ ಕೊನೆವರೆಗೂ. ಈಗಲೂ ಅದಾರ. ಜಗಳ ಜೂಟು ಬಂದವ್ರಿ ಅವ್ರ ಮಧ್ಯೆ ಇಲ್ಲ ಅಂತಲ್ಲ, ಆದ್ರೂ ಅವ್ರ ಬಾಂಧವ್ಯ ಚೆನ್ನಾಗೈತಿ.
ಅಜ್ಜ ಇಲ್ಲ, ಅಮ್ಮಿಲ್ಲ, ವಿಮಲ ನಿರ್ಮಲ ಕ್ಯಾರೆಕ್ಟರ್ ಏನದಾವಲ್ಲ ಅವು ಎಲ್ಲ ಏನೇನಾಗ್ಯಾವ ಅನ್ನೋದು ನಾನು ಹೇಳ್ತಾ ಹೋಗ್ತೀನಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ನಾನು ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ, ನಾನು ನೋಡಲ್ಲ ಅನ್ಬ್ಯಾಡ್ರಿ. ಈಗ ನಿಜವಾಗ್ಲೂ ಕತಿ ಇಂಟ್ರೆಸ್ಟ್ ಐತಿ. ಈಗ ನೆಕ್ಸ್ಟ್ ಶಿವಮ್ಮ ಏನು ಮಾಡ್ತಾಳ, ಕರೆನ ಬದಲಾಗ್ಯಾಳ ಇಲ್ಲ, ಅವನ್ನೆಲ್ಲ ನೋಡೋಣ ಅಂತ. ಪ್ಲೀಸ್ ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ತೀನಿ ಅಂತ ಹೇಳಿ ಹೇಳಬೇಡಿ ಪ್ಲೀಸ್. ನೀವು ಒಬ್ರೊಬ್ಬರು ನಂಗೆ ಭಾಳ ಇಂಪಾರ್ಟೆಂಟು. ನೀವು ಹೋದ್ರೆ ನಂಗೆ ಬೇಜಾರಾಗುತ್ತೆ. ಹೌದು, ನನ್ನ ಕಮೆಂಟ್ ಬಂದಾಗ ನಾ ಹೇಳ್ತೀನಿ, ನಾವು ನೋಡಲ್ಲ ಅಂದಾಗ ನಂಗೆ ಕೋಪ ಬರುತ್ತಲ್ಲ, ಅವಾಗ ಅಂತೀನಿ ನೋಡ್ಬಿಡಿ ಬಿಡಿ ಅಂತ. ಬಟ್ ನಿಜವಾಗ್ಲೂ ಅದು ಭಾಳ ಮನ್ಸಿಗೆ ನೋವು ಆಗತ್ತೆ. ಅದಕ್ಕೆ ನಾನು ಸಿಟ್ಟೊಳಗೆ ಹೇಳ್ತೀನಿ, ಸಾರಿ, ಯಾರು ಹೋಗಬೇಡಿ ಆಯಿತಾ? ಆಗ್ಲಿ ತೋರಿ ಗೌಡ್ರ, ನಾನು ಪದ್ಮಕ್ಕ ಇಬ್ರು ನನ್ನ ಮಕ್ಕಳ ಜೊತೆಗೆ ನಮ್ಮ ಅತ್ತಿ ಮನೆಗೆ ಹೋಗಿ ಬಾಳೆ ಮಾಡ್ತೀವಿ. ಕರೆ ಹೇಳಕತ್ತೀನಿ, ಏನಾರ ಏನಾದ್ರೂ ಅದಕ್ಕೆಲ್ಲ ನಮ್ಮ ಅತ್ತಿನ ಕಾರಣ ನೋಡ್ರಿ. ನೀವು ಎಲ್ಲದಕ್ಕೂ ಜವಾಬ್ದಾರಿ ತಗೋಬೇಕಾಗತ್ರಿ ಊರ್ ಹಿರಿಯರು ಏನ್ರಿ?
ಖಂಡಿತ ತಗೋತೀವವ್ವ, ಖಂಡಿತವಾಗ್ಲೂ ತಗೋತೀವಿ. ಅಯ್ಯ, ನಮ್ಮೂರ್ ಹೆಣ್ಮಕ್ಳಿಗೆ ಅನ್ಯಾಯ ಆಗಕ್ ನಾವು ಬಿಡ್ತೀವೇನ? ನೀನು ಶಿವಮ್ಮ ಯವ್ವ
ಗೌಡ್ರ
ಚಂದಗ ಬಾಳ ಮಾಡ್ಕೊಂಡು ಹೋಗ್ಬೇಕು ನೋಡುವ ಇಬ್ರು ಸೊಸ್ತ್ಯಾರನು. ಏನು ನೀ ಚಿಟಗ್ಗೆ ಮುಟಗ್ಗೆ ಅವ್ರಿಗೆ ಕಾಟ ಕೊಡೋದು, ಆಮೇಲೆ ಏನಾರ ಅನ್ನೋದು ಮಾಡೋದು ಮಾಡಂಗಿಲ್ಲ. ಮೊಮ್ಮಕ್ಳಿಗೂ ಅಷ್ಟ. ಈಗ ಹೊತ್ತಿಲ್ಲ ಹೊತ್ತು ಗೊತ್ತಿನಾಗ ಜೀನಿ ಕಳ್ಸೋದು, ನೀರ್ ಥರ ಕಳ್ಸೋದು, ಹಾಗೆಲ್ಲ ಮಾಡ್ತಕ್ಕದ್ದಲ್ಲ. ಬಾಳೆ ಮಾಡಕ್ಕೆ ಏನು ಮಾಡ್ಬೇಕು ಅಷ್ಟು ಮಾಡಿಸು. ನಿನಗೂ ಇರಲಿ ಕಬರು ಅವು ನಿನ್ನ ಮೊಮ್ಮಕ್ಳು ಅನ್ನೋದು. ಆಮೇಲೆ ಅವ ಮಾಸ್ತರ್ಂದು ಮತ್ತು ಆ ಹುಡುಗಿದು ಮದುವೆ ಆಗ್ಬೇಕು. ನೀನು ಯಾವ್ದ ಕಾರಣಕ್ಕೂ ಏನು ಮತ್ತೆ ಅದ್ರಾಗ ಕಡ್ಡಿ ಅಲ್ಲಾಡ್ಸ್ತಕ್ಕದ್ದಲ್ಲ ಶಿವಮ್ಮ, ಎಚ್ಚರಿಕೆ ನಿನಗಿದು.
ಯಾಕಾಗಲ್ರಿ, ಯಾಕಾಗ್ಲಿ, ನಾನು ನಿಂತು ನನ್ನ ಮೊಮ್ಮಗಳ ಮದುವೆ ಮಾಡ್ತೀನಿ. ನಮ್ಮ ನಮ್ಮ ನಿರ್ಮಲ ಒಂದು ಬೇಕಾರೆ ಆಮೇಲೆ ಹಿಂದಾಗಡ್ಸೆ ಗಂಡು ಸಿಕ್ಕ ಮೇಲೆ ಮದುವೆ ಮಾಡನ್ರಿ. ಮೊದಲು ಮಾಸ್ತರಂದು ನಮ್ಮ ಸುನಿತಾ ಒಂದು ನಮ್ಮ ಶಾನ್ ಬೊಗರು ನೋಡಿರೋ ಮುಹೂರ್ತದಾಗ ಮದ್ವೆ ಆತ್ರಿ. ಅದಕ್ಕೆ ನಾನ ಸಾಕ್ಷಿ. ಈ ಆಲದ ಮರದಾಗ ಬನ್ನಿ ಮಕ್ಕಳಮ್ಮ ಇರ್ತಾಳಂತಾರ್ರಿ, ದೇವರ ಸಾಕ್ಷಿ ಆತ್ರಿ.
ಇನ್ನು ನೀನು ಸೀನಪ್ಪ, ಚಂದಗ ಈಗರ ಜೂಜು ಬ್ಯಾರೆ ಹೆಂಗಸ್ರ ಸವಾಸ ಚಟ ಮಾಡೋದು ಬಿಟ್ಟು ಚಂದಗ ನೋಡು, ಮಕ್ಕಳು ಮರಿ ಜೊತೆಗೆ ಹೆಂತರ ಜೊತೆಗೆ ಇದ್ರ ಇರ್ತಾರ ಅವ್ರು. ಮತ್ ನೀ ಚಟ ಮಾಡೋದು ಜಾಸ್ತಿಯಾಗಿ ಅವ್ರನ್ನ ಹೊಡೆಯೋದು ಬಡಿಯೋದು ಮಾಡಿ ಅಂತ ಗೊತ್ತಾತು, ಇನ್ ಯಾವ್ದ ಕಾರಣಕ್ಕೂ ನಿನ್ ಮಾತು ನಾವು ಕೇಳೋದಿಲ್ಲ. ನಾವು ತಗೊಂಡಾಗ ಅವ್ರನ್ನ ಬ್ಯಾರೆ ಮನೆ ಮಾಡಿಡ್ತೀವಿ ಊರನ್ನಾರು. ತಿಳಿತು? ಇದು ನಿನಗ ಕೊನೆ ಎಚ್ಚರಿಕೆ, ಕೊನೆ ಎಚ್ಚರಿಕೆ ಸೀನಪ್ಪ. ಹಂಗಾಗಲ್ರಿ, ಹಂಗಾಗಲ್ರಿ ಹಿರಿಯರ. ನನಗೆ ನನ್ನ ಹೆಂಡತಿ ನನ್ನ ಮಕ್ಕಳು ಮನೆಗೆ ಬಂದ್ರೆ ಅಷ್ಟೇ ಸಾಕ್ರಿ, ಬೇರೆ ಏನು ಬೇಡ. ಆತು, ಚಂದಾಗ ಬಾಳೆ ಮಾಡ್ರಿ, ಹೋಗ್ಬರ್ರಿ, ನಾವು ಹೊಕ್ಕಿವಿ, ನಮಗೂ ಹೊತ್ತಾಗೈತಿ.